ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಮೊದಲನೇದಾಗಿ ನಮ್ಮ ಪ್ರತಿಯೊಬ್ಬ ವ್ಯೂವರ್ ಮತ್ತೆ ಸಬ್ಸ್ಕ್ರೈಬರ್ಸ್ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹಬ್ಬದ ದಿನದಂದು ಪ್ರತಿಯೊಬ್ಬರು ಕೂಡ ಒಳ್ಳೇದಾಗ್ಲಿ, ಖುಷಿಯಿಂದ ಇರಿ, ಖುಷಿಯಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ಒಂದು ವಿಡಿಯೋದ ಟೈಟಲ್ ಮತ್ತೆ ತಮ್ನೇಲ್ ನೋಡಿ, ನಿಮ್ಮ ಫೋನಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಅನ್ನೋದು ತುಂಬಾ ದೊಡ್ಡ ಪ್ರಾಬ್ಲಮ್ ಕೂಡ ಆಗಿರುತ್ತೆ. ತುಂಬಾ ಜನ ಕಾಮೆಂಟ್ಸ್ ಅನ್ನ ಕೂಡ ಮಾಡ್ತೀರಾ ಮತ್ತೆ ಡಿ ಎಂ ಅಲ್ಲಿ ಕೂಡ ಕೇಳ್ತಾ ಇರ್ತೀರಾ, ಬ್ರದರ್ ನಾ ಫೋನ್ಲಿ ಜಾಸ್ತಿ ಮೀಡಿಯಾಸ್ ಕೂಡ ಇಟ್ಕೊಂಡಿಲ್ಲ, ಫೋಟೋಸ್, ವಿಡಿಯೋಸ್, ಆಡಿಯೋಸ್ ಏನು ಕೂಡ ಇಲ್ಲ, ಆದ್ರೂ ಕೂಡ ನಾ ಫೋನಲ್ಲಿ ಸ್ಟೋರೇಜ್ ತುಂಬಾ ಬೇಗ ಖಾಲಿ ಕೂಡ ಆಗ್ತದೆ, ಏನಿದ್ರ ಪ್ರಾಬ್ಲಮ್ ಅಂತ. ಹಾಗಾಗಿ ನಿಮ್ಮ ಫೋನಲ್ಲಿ ಸ್ಟೋರೇಜ್ ಖಾಲಿ ಆಗಿತ್ತು ಅಂದ್ರೆ, ತುಂಬಾ ಫುಲ್ ಆಗಿಬಿಟ್ಟಿದೆ ಅಂದ್ರೆ ಯಾವ ತರ ಅದನ್ನ ಫ್ರೀಯಾಗಿ ಮಾಡ್ಕೊಂಡು ನಿಮ್ಮ ಫೋನ್ನ ಹ್ಯಾಂಗ್ ಆಗೋದ್ರಿಂದ ಬಚಾವ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊ ಅಂದ್ರೆ ಕಂಪ್ಲೀಟ್ ಆಗಿ ಯಾವ ಥರ ನಿಮ್ಮ ಫೋನ್ನ ಸ್ಟೋರೇಜ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸೆಟ್ಟಿಂಗ್ಸ್ ಅನ್ನು ನಿಮ್ಮ ಫೋನ್ಲಿ ಮಾಡಿದ್ರೆ ಅಂದ್ರೆ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ತುಂಬಾ ಸ್ಟೋರೇಜ್ ನಿಮ್ಮ ಫೋನ್ಲಿ ಫ್ರೀ ಕೂಡ ಆಗುವಂಥದ್ದು. ಹಾಗಾದ್ರೆ ಇದು ಯಾವ ಸೆಟ್ಟಿಂಗ್ಸ್ ಯಾವ ಥರ ಮಾಡ್ಕೊಳ್ಳೋದು ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡೋದಿಲ್ಲ, ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಅದಾದ್ಮೇಲೆ ಕಾಮೆಂಟ್ ಅಲ್ಲಿ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಅದಾದ್ಮೇಲೆ ಕಾಮೆಂಟ್ ಸೆಕ್ಷನ್ ಹಾಗೆ ಸ್ವೈಪ್ ಮಾಡಿದ್ರೆ ಅಂದ್ರೆ ಹೈಪ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ಹೈಪ್ ಮಾಡಿದ್ರೆ ಅಂದ್ರೆ ಈ ವಿಡಿಯೋ ಇನ್ನು ತುಂಬಾ ಜನ ನಿಮ್ ಕಡೆಯಿಂದ ರೆಕಮೆಂಡೇಶನ್ ಕೂಡ ಆಗುತ್ತೆ, ತುಂಬಾ ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಹೈಪ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನೇನು ಟಿಪ್ಸ್ ಅನ್ನ ಪ್ರೊವೈಡ್ ಮಾಡ್ತೀನಿ, ನಿಮ್ಮ ಫೋನ್ಲಿ ಏನೇನು ಸೆಟ್ಟಿಂಗ್ಸ್ ಅನ್ನ ತಿಳಿಸ್ಕೊಡ್ತೀನಿ, ಪ್ರತಿಯೊಂದು ಕೂಡ ಮಿಸ್ ಮಾಡ್ದಂಗೆ ಮಾಡ್ಕೊಳ್ಳಿ. ಪಕ್ಕ ನಿಮ್ಮ ಫೋನ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಕಡಿಮೆ ಕೂಡ ಆಗುತ್ತೆ ಮತ್ತೆ ಸ್ಟೋರೇಜ್ ಇಲ್ಲಿ ಜಾಸ್ತಿ ಕೂಡ ಮಾಡ್ಕೋಬಹುದು. ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಫಸ್ಟ್ ನೀವು ಯೂಸ್ ಮಾಡ್ತಿರೋ ಫೋನ್ ತಗೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ಸೆಟ್ಟಿಂಗ್ಸ್ಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಅಬೌಟ್ ಫೋನ್ ಅಂತ ಕಾಣ್ತಾರೆ. ನನ್ನ ಫೋನಲ್ಲಿ ಅಬೌಟ್ ಟ್ಯಾಬ್ಲೆಟ್ ಅಂತ ಕೂಡ ಶೋ ಆಗ್ತಿದೆ, ಯಾಕೆಂದ್ರೆ ಟ್ಯಾಬ್ಲೆಟ್ ಆಗಿರೋದ್ರಿಂದ. ಹಾಗೆ ಸಿಂಪಲ್ ಆಗಿ ಅಬೌಟ್ ಫೋನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಸ್ಟೋರೇಜ್ ಅಂತ ಕಾಣ್ತಲ್ಲ, ನೋಡ್ಬೋದು ನನ್ನ ಈ ಒಂದು ಟ್ಯಾಬ್ಲೆಟ್ ಅಲ್ಲಿ one twenty eight G B storage ಕೂಡ ಇರುವಂತದ್ದು. ಅದ್ರಲ್ಲಿ ನಾನು ಇದುವರೆಗೂ ನಲವತ್ತೆಂಟು ಜಿ ಬಿನ ಯೂಸ್ ಕೂಡ ಮಾಡಿದ್ದೀನಿ. ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೇ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಜಾಸ್ತಿ ಸ್ಟೋರೇಜ್ ಇಲ್ಲಿ ಖಾಲಿ ಆಗ್ತಿದೆ ಅಂತ. ನೋಡ್ಬೋದು ಇಲ್ಲಿ ಸಿಂಪಲ್ ಆಗಿ ಮೇಲ್ಗಡೆ ನೋಡ್ಬೇಕು ಅಂದ್ರೆ ಆಪ್ಸ್ ಅಂಡ್ ಡೇಟಾ ಅಂದ್ರೆ ಆಪ್ಸ್ಗೆ ಇದುವರೆಗೂ ಹದಿನಾಲ್ಕು ಜಿ ಬಿ ಸ್ಟೋರೇಜ್ ಇಲ್ಲಿ ಖಾಲಿ ಕೂಡ ಆಗಿರುವಂತದ್ದು. ಅದಾದ್ಮೇಲೆ ಇಮೇಜಸ್ ಅಲ್ಲಿ ನೋಡ್ತೀವಿ ಅಂದ್ರೆ ನಾನು ನನ್ನ ಫೋನ್ ಯಾವುದೇ ರೀತಿ ಇಮೇಜಸ್ ಅನ್ನ ಕೂಡ ಇಟ್ಟಿಲ್ಲ. ಆದ್ರೆ ನೀವು ಫೋನ್ ಯೂಸ್ ಮಾಡ್ತೀರಾ ಅಂದ್ರೆ ಜಾಸ್ತಿ ಇಮೇಜಸ್ ಮತ್ತೆ ಆಡಿಯೋ ವಿಡಿಯೋದು ಅದು ಕೂಡ ತುಂಬ್ಕೊಂಡಿರುತ್ತೆ. ಹಾಗೆ ಅದು ನಿಮ್ಗೆ ಇಲ್ಲಿ ಶೋ ಕೂಡ ಆಗ್ತಿರುತ್ತೆ. ಅದಾದ್ಮೇಲೆ ನೋಡ್ಬೋದು ಸಿಸ್ಟಮ್ ಫೈಲ್ಸ್ ಇಲ್ಲಿ ಎಂಟು ಜಿ ಬಿ ಸಿಸ್ಟಮ್ ಫೈಲ್ಸ್ ಇರುವಂತದ್ದು. ಫಸ್ಟ್ ನೀವು ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಆಪ್ಸ್ ಅಂಡ್ ಡೇಟಾ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋನ್ ಅಲ್ಲಿ ತುಂಬಾ ರೀತಿಯ ಅಪ್ಲಿಕೇಶನ್ಗಳನ್ನ ಯೂಸ್ ಕೂಡ ಮಾಡ್ತಿರ್ತಾರೆ. ಗೇಮ್ಸ್ ಆಗಿರ್ಬೋದು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಪ್ರತಿಯೊಂದು ಅಪ್ಲಿಕೇಶನ್ಗಳು ಕೂಡ ಇರುತ್ತೆ. ಆದ್ರೆ ನಿಮಗೆ ಗೊತ್ತಿಲ್ಲದಂಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ಒಂದು ಅಪ್ಲಿಕೇಶನ್ಗಳು ಕ್ಯಾಚ್ ಡೇಟಾ ಅಂತ ಸೇವ್ ಕೂಡ ಮಾಡಿ ಇಟ್ಕೊಂಡಿರುತ್ತೆ. ಅದು ನಿಮಗೆ ಏನು ಕೂಡ ಯೂಸ್ ಆಗೋದಿಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿದ್ರೆ ಡೇಟಾ ಕೂಡ ಕ್ಲಿಯರ್ ಆಗೋದಿಲ್ಲ. ಆದರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಟೋರೇಜ್ ನ ಸೇವ್ ಮಾಡಿ ಇಟ್ಕೊಂಡಿರುತ್ತಲ್ಲ, ಅದು ಇಲ್ಲಿ ಕ್ಲಿಯರ್ ಕೂಡ ಆಗುವಂಥದ್ದು. ಸಿಂಪಲ್ ಆಗಿ ನೋಡ್ಬೋದು, ಇನ್ಸ್ಟಾಗ್ರಾಮ್ ನ ಸೆಲೆಕ್ಟ್ ಮಾಡ್ಕೊಂಡು ಕೂಡ ತೋರಿಸ್ತೇನೆ. ಸಿಂಪಲ್ ಆಗಿ ಇನ್ಸ್ಟಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಐನೂರ ಎಂಟು ಎಂ ಬಿ ಕ್ಯಾಚ್ ಕೂಡ ಇರುವಂಥದ್ದು. ಸಿಂಪಲ್ ಆಗಿ ನೋಡ್ಬೋದು, ಕ್ಯಾಶ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಕ್ಲಿಯರ್ ಕ್ಯಾಚ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ನೋಡ್ಬೋದು ಈ ಒಂದು ಕ್ಯಾಚ್ ಕ್ಲಿಯರ್ ಕೂಡ ಆಗಿರುವಂಥದ್ದು. ಅದೇ ರೀತಿಗೆ ಪ್ರತಿಯೊಂದು ಅಪ್ಲಿಕೇಶನ್ಗಳು ಕೂಡ ಅಷ್ಟೇ ಈ ಒಂದು ಕ್ಯಾಚ್ ಡೇಟಾ ಅನ್ನೋದು ಇದ್ದೇ ಇರುತ್ತೆ. ಸಿಂಪಲ್ ಆಗಿ ಕ್ರೋಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಗುರು, ಕ್ರೋಮ್ ಅಲ್ಲಿ ಏಳ್ನೂರ ಇಪ್ಪತ್ತೆಂಟು ಜಿ ಬಿ ಅಂದ್ರೆ ನಿಯರ್ ಬೈ ಒಂದು ಜಿ ಬಿ ಹತ್ರ ಡೇಟಾವನ್ನ ಅಂದ್ರೆ ಇದು ಸ್ಟೋರೇಜ್ ಅನ್ನ ಸೇವ್ ಕೂಡ ಮಾಡಿ ಇಟ್ಕೊಂಡಿರುತ್ತೆ. ಸಿಂಪಲ್ ಆಗಿ ಕ್ಲಿಯರ್ ಕ್ಯಾಶ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಈಗ ಹತ್ತತ್ರ ಒಂದು ಜಿ ಬಿ ಸ್ಪೇಸ್ ಇಲ್ಲಿ ಫ್ರೀ ಕೂಡ ಆಗಿರುವಂಥದ್ದು. ಇಷ್ಟೆಲ್ಲ ಹಾಗೆ ಬ್ಯಾಕ್ ಬನ್ನಿ. ಮತ್ತೆ ಯೂಟ್ಯೂಬ್ ಕೂಡ ಅಷ್ಟೇ ತುಂಬಾ ಈ ಒಂದು ಕ್ಯಾಚ್ ಡೇಟಾವನ್ನ ಸೇವ್ ಕೂಡ ಮಾಡಿ ಇಟ್ಕೊಂಡಿರುತ್ತೆ. ಸಿಂಪಲ್ ಆಗಿ ಕ್ಲಿಯರ್ ಕ್ಯಾಶ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಈಗ ಸುಮಾರು ಒಂದು ಒಂದೂವರೆ ಜಿ ಬಿ ಸ್ಟೋರೇಜ್ ಇಲ್ಲಿ ಫ್ರೀ ಕೂಡ ಆಗಿರುವಂಥದ್ದು. ಅದೇ ರೀತಿಯಾಗಿ ಬೇರೆ ಒಂದು ಪಬ್ಜಿ ಆಗಿರ್ಬೋದು, ಬೇರೆ ಒಂದು ಗೇಮ್ಸನ್ನು ಅಂದರೆ ಹೈ ಗ್ರಾಫಿಕ್ಸ್ ಗೇಮನ್ನು ನಿಮ್ಮ ಫೋನ್ಲಿ ಇಟ್ಕೊಂಡಿದ್ದೀರಾ ಅಂದರೆ ಆ ಒಂದು ಗೇಮ್ಸ್ಗಳು ಕೂಡ ಅಷ್ಟೇ ನಿಮಗೆ ಗೊತ್ತಿದ್ದಂಗೆ ತುಂಬ ಕ್ಯಾಚ್ ಡೇಟಾವನ್ನು ಸೇವ್ ಕೂಡ ಮಾಡ್ಕೊಂಡಿಟ್ಟಿರುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಯರ್ ಕ್ಯಾಚ್ ಡೇಟಾ ಮೇಲೆ ಕ್ಲಿಕ್ ಮಾಡಿದೆ ಅಂದರೆ ಆಲ್ಮೋಸ್ಟ್ ನಿಮ್ಮ ಫೋನಲ್ಲಿ ಸ್ಟೋರೇಜ್ ಫ್ರೀ ಕೂಡ ಆಗುವಂಥದ್ದು. ಪ್ರತಿಯೊಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ಆ ರೀತಿಗೆ ಮಾಡ್ತಾ ಹೋಗಿ. ನೋಡ್ಬೋದು ಫೇಸ್ಬುಕ್ ಕೂಡ ಅಷ್ಟೇ, ಫೇಸ್ಬುಕ್ ಏನು ಜಾಸ್ತಿ ತಗೊಂಡಿಲ್ಲ, ಕೇವಲ ಮೂವತ್ತು ಎಂ ಬಿ ಅಷ್ಟೇ ಕ್ಯಾಚ್ ಡೇಟಾವನ್ನು ತಗೊಂಡಿದೆ. ಆದರೆ ನಾನು ಫೇಸ್ಬುಕ್ ಜಾಸ್ತಿ ಯೂಸ್ ಮಾಡೋದಿಲ್ಲ. ನೀವು ಜಾಸ್ತಿ ಫೇಸ್ಬುಕ್ನ ಯೂಸ್ ಮಾಡ್ತೀರಾ ಅಂದರೆ ಅದು ಕೂಡ ಚೆಕ್ ಮಾಡಿ, ತುಂಬಾ ಕ್ಯಾಚ್ ಡೇಟಾ ಕೂಡ ಇರುತ್ತೆ. ಇನ್ನು ಹಾಗೆ ಬ್ಯಾಕ್ ಬನ್ನಿ. ನೋಡ್ಬೋದು ಈಗ ಮೇಲ್ಗಡೆ ಆಪ್ಸ್ ಅಂಡ್ ಡೇಟಾ ಸೆಕ್ಷನ್ ಅಲ್ಲಿ ಎಷ್ಟು ಫ್ರೀ ಆಯ್ತು ಅಂತ ನೀವು ಅಬ್ಸರ್ವ್ ಕೂಡ ಮಾಡ್ಬೋದು. ಮುಂಚೆ ಹದಿನಾಲ್ಕು ಜಿ ಬಿ ಏನೋ ಇತ್ತು, ಆದ್ರೆ ಈಗ ಸುಮಾರು ಒಂದೊಂದೂವರೆ ಜಿ ಬಿ ಫ್ರೀ ಆಗಿಬಿಟ್ಟು twelve point nine seven G B ಕೂಡ ಆಗಿರುವಂತದ್ದು. ಅದಾದ್ಮೇಲೆ ನಿಮ್ಮ ಫೋನಲ್ಲಿ ಯಾವ ಯಾವ ಅಪ್ಲಿಕೇಶನ್ ಯೂಸ್ ಮಾಡಲ್ಲ ಅದನ್ನು ಕೂಡ ನೀವು ಡಿಲೀಟ್ ಕೂಡ ಮಾಡ್ಕೊಬೇಕಾಗುತ್ತೆ. ನೋಡೋದು ಮೈ ಲೆವೆನ್ ಸರ್ಕಲ್ ಅಂತ ಇರಿದಲ್ಲ, ಈಗ ಇದೆಲ್ಲ ಬ್ಯಾನ್ ಕೂಡ ಆಗ್ಬಿಟ್ಟಿದೆ. ಹಾಗೆ ಅನ್ಇನ್ಸ್ಟಾಲ್ ಮಾಡ್ಬಿಡಿ. ನಿಮ್ಮ ಫೋನ್ಲಿ ಯಾವ ಅಪ್ಲಿಕೇಶನ್ ನಿಮಗೆ ಯೂಸ್ ಆಗೋದಿಲ್ಲ ಅಂತ ಪ್ರತಿಯೊಂದು ಅಪ್ಲಿಕೇಶನ್ ಇಲ್ಲಿ ಸೆಲೆಕ್ಟ್ ಮಾಡಿ ಅನ್ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಫೋನ್ಲಿ ಇನ್ನೂ Storage Problem ಕ್ಲಿಯರ್ ಕೂಡ ಆಗುತ್ತೆ. ಅದಾದ್ಮೇಲೆ ವಿಡಿಯೋ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತುಂಬಾ ಜನ ಏನ್ ಮಾಡ್ತೀರಾ ಅಂದ್ರೆ ಯಾವಾಗಲೂ ವಿಡಿಯೋಸ್ ಅನ್ನ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ, ಆದ್ರೆ ಅದು ನಿಮಗೆ ಬೇಕಾಗಿರೋದಿಲ್ಲ, ಆದ್ರೂ ಕೂಡ ಹಾಗೆ ಇರುತ್ತೆ. ಅಂತ ಏನ್ ಮಾಡಿ ಅಂದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ವಿಡಿಯೋ ಬೇಡದ ರೀತಿಗೆ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ಡೆಲೀಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಆ ಒಂದು ವಿಡಿಯೋ ಗ್ಯಾಲರಿಯಿಂದ ಡೆಲೀಟ್ ಕೂಡ ಆಗುತ್ತೆ. ಅದಾದ್ಮೇಲೆ Storage Problem ಇಲ್ಲಿ ಕ್ಲಿಯರ್ ಕೂಡ ಆಗುವಂಥದ್ದು. ಅಂದ್ರೆ ನನ್ನ ಗ್ಯಾಲರಿಲಿ ಜಾಸ್ತಿ ಮೂವೀಸ್ಗಳೇ ಕೂಡ ಇರೋದ್ರಿಂದ ಇದು ನಂಗೆ ಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ಗ್ಯಾಲರಿ ಏನಾದ್ರು ಅನ್ವಾಂಟೆಡ್ ವಿಡಿಯೋಸ್ ಇತ್ತು ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡಿ ಡೆಲೀಟ್ ಮಾಡಿ ಸೇವ್ ಕೂಡ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ free up eighty four M B ಅಂತ ಕಾಣಿಸಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫೋನ್ ಅಲ್ಲಿ ಕ್ಯಾಚೆಡ್ ಫೈಲ್ಸ್ ಆಗಿರ್ಬೋದು, ಬೇಡದಿರೋ ಫೈಲ್ಸ್ ಅನ್ನ ಫೋನ್ ರಿಮೂವ್ ಮಾಡಕ್ಕೆ ಒಂದು ಅಪ್ಲಿಕೇಶನ್ ಕೂಡ ಕೊಟ್ಟಿರ್ತಾರೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ನೋಡ್ಬೋದು ಕೆಳಗಡೆ clean up six thirty M B ಅಂತ ಕಾಣಿಸಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ನಿಮ್ಮ ಸ್ಟೋರೇಜ್ ಇನ್ನೂ ಕೂಡ ಇಲ್ಲಿ ಫ್ರೀ ಕೂಡ ಆಗುವಂಥದ್ದು. ತುಂಬಾ ಜನ ಇದನ್ನ ಯೂಸ್ ಮಾಡೋದಿಲ್ಲ. ಹಾಗೆ ನಿಮ್ಮ ಫೋನ್ Storage Problem ಕೂಡ ಬರುವಂತದ್ದು. ಇದನ್ನ ಯೂಸ್ ಮಾಡ್ತಿದ್ರಿ ಅಂದ್ರೆ ನಿಮ್ಮ ಫೋನ್ Storage Problem ನೋಡಕ್ಕೆ ಸಿಗೋದಿಲ್ಲ. ಇನ್ನು ಇಷ್ಟೆಲ್ಲ ತುಂಬಾ ಸೆಟ್ಟಿಂಗ್ಸ್ ಕೂಡ ಇದೆ, ತಿಳಿಸ್ಕೊಡ್ತೀನಿ, ಇನ್ನೂ ಕೂಡ ಫ್ರೀ ಆಗುತ್ತೆ. ಇನ್ನ ಹಾಗೆ ಬ್ಯಾಕ್ ಬನ್ನಿ.
ಇನ್ನ ನೀವು ಡೈರೆಕ್ಟಾಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ. ಇಲ್ಲೂ ಕೂಡ ಅಷ್ಟೇ ತುಂಬಾನೇ ತುಂಬಾ ಡೇಟಾ ಸೇವ್ ಕೂಡ ಆಗುವಂಥದ್ದು. ಪ್ಲೇ ಸ್ಟೋರ್ಗೆ ಬಂದ್ಮೇಲೆ ನೋಡ್ಬೋದು, ಮೇಲ್ಗಡೆ ಪ್ರೊಫೈಲ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮ್ಯಾನೇಜ್ ಆಪ್ಸ್ ಅಂಡ್ ಡಿವೈಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮ್ಯಾನೇಜ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು this device ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ not install ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋನ್ಲಿ ಇನ್ಸ್ಟಾಲ್ ಆಗದೆ ಇರೋ ಅಂದ್ರೆ ಏನ್ ಏನಂದ್ರೆ ಈಗ ನೋಡ್ಬೋದು, ಮುಂಚೆ ಯಾವ್ದೊಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಗೇಮ್ ಅನ್ನ ಆಡಿ ಅಂದ್ರೆ ಯೂಸ್ ಮಾಡಿ ಹಾಗೆ ಡಿಲೀಟ್ ಮಾಡಿರ್ತೀರ, ಆ ಒಂದು ಡೇಟಾ ನಿಮ್ಮ ಫೋನ್ಲಿ ಹಾಗೆ ಉಳ್ಕೊಂಡಿರುತ್ತೆ. ಇದರಿಂದ ತುಂಬಾ ಸ್ಟೋರೇಜ್ ನಿಮ್ಮ ಫೋನ್ಲಿ ತಿಂತಾ ಇರುತ್ತೆ. ಹಾಗಾಗಿ ನೀವು ಏನ್ ಮಾಡೋಕ್ಕಾಗುತ್ತೆ ನೋಡ್ಬೋದು ಗುರು, ನನ್ನ ಫೋನ್ಲಿ ಎಷ್ಟೋ ಒಂದು ಅಪ್ಲಿಕೇಶನ್ ಇದೆ, ಎಲ್ಲ ಕೂಡ ಐನೂರು ಎಂ ಬಿ ಇದೆ, ಮುನ್ನೂರು ಎಂ ಬಿ ಇದೆ, ನೂರು ಎಂ ಬಿ ಇದೆ, ಎಷ್ಟು ಸ್ಟೋರೇಜ್ನ ತಿಂತಿದೆ ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು. ಸಿಂಪಲ್ ಆಗಿ ನೀವು ಏನು ಮಾಡಬೇಕು ಅಂದ್ರೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಪ್ರತಿಯೊಂದು ಕೂಡ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಅಂದ್ರೆ ಯಾವ್ಯಾವ ಅಪ್ಲಿಕೇಶನ್ ಬೇಡ ಅದೆಲ್ಲ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ನೋಡ್ಬೋದು. ಈಗ ಒನ್ ಪಾಯಿಂಟ್ ಒನ್ ಜಿ ಬಿಲಿ ಕ್ಲಿಯರ್ ಕೂಡ ಆಗುತ್ತೆ. ಸಿಂಪಲ್ ಆಗಿ ಡೆಲಿಟ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರಿಮೂವ್ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು ಈ ಒಂದು ಅಪ್ಲಿಕೇಶನ್ ಪರ್ಮನೆಂಟ್ ಗೆ ಫೋನ್ ಡೆಲಿಟ್ ಕೂಡ ಆಗಿದೆ. ಮತ್ತೆ ಈಗಲೂ ನನ್ನ ಫೋನ್ ಸ್ಟೋರೇಜ್ ಸೇವ್ ಕೂಡ ಆಗಿರುವಂತದ್ದು. ಅದೇ ರೀತಿಯಾಗಿ ನೋಡ್ಬೋದು ಇನ್ನು ಎಷ್ಟೊಂದು ಎಂ ಬಿ ಇದೆ, ಎಷ್ಟು ಎಂ ಬಿ ಒಂದು ಅಪ್ಲಿಕೇಶನ್ ಮುಂಚೆ ಡೌನ್ಲೋಡ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಕೂಡ ಈಗ ನಾನು ಅದು ನೋಡೇ ಇರಲಿಲ್ಲ ಆಕ್ಚುಲಿ. ಇದು ನೋಡ್ಬೋದು, ರಿಮೂವ್ ಮೇಲೆ ಕ್ಲಿಕ್ ಮಾಡಿದೆ ಅಂದ್ರೆ ಎಷ್ಟು ಜಿ ಬಿ ನನ್ನ ಫೋನಲ್ಲಿ ಫ್ರೀ ಆಯ್ತು ಅಂತ ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು. ನಿಮ್ಮ ಫೋನಲ್ಲಿ ಕೂಡ ಅಷ್ಟೇ ಗುರು, ಇದೇ ರೀತಿ ತುಂಬಾ ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ತಾ ಇರ್ತಾರೆ, ಡೆಲೀಟ್ ಕೂಡ ಮಾಡ್ತಾ ಇರ್ತಾರೆ, ನಿಮಗೆ ಗೊತ್ತಾಗೋದಿಲ್ಲ. ಆದ್ರೆ ಈಗ ಚೆಕ್ ಮಾಡ್ಕೊಳ್ಳಿ ಯಾವ್ಯಾವ ಅಪ್ಲಿಕೇಶನ್ ಇಲ್ಲಿ ಕಾಣ್ತಾ ಇರುತ್ತೆ ಎಲ್ಲ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಡೆಲೀಟ್ ಮಾಡ್ಕೊಳ್ಳಿ, ಪಕ್ಕ ನಿಮ್ಮ ಫೋನಲ್ಲಿ ತುಂಬಾ ಸ್ಟೋರೇಜ್ ಫ್ರೀ ಆಗುತ್ತೆ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಸೆಟ್ಟಿಂಗ್ಸ್ಗೆ ಬನ್ನಿ. ಈಗ ತೋರಿಸ್ತೀನಿ ನೋಡ್ಬೋದು, ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡ್ತಿದ್ರೆ ನನ್ನ ಸ್ಟೋರೇಜ್ ನಲವತ್ತೈದು ಪಾಯಿಂಟ್ ಒಂಬತ್ತು ಜಿ ಬಿ ಕೂಡ ಆಗಿದೆ. ಮುಂಚೆ ನಲವತ್ತೆಂಟು ಜಿ ಬಿ ಕೂಡ ಇತ್ತು, ಅದು ಫ್ರೀ ಈಗ ಎಷ್ಟು ನಾಲ್ಕು ಜಿ ಬಿ ಫ್ರೀ ಆಗಿದೆ ಗುರು. ಇಷ್ಟು ಫ್ರೀ ಆದ್ರೆ ಸಾಕು, ನಿಮ್ಮ ಫೋನ್ ಆರಾಮಾಗಿ ಕೆಲಸ ಕೂಡ ಮಾಡ್ತೆ ಮತ್ತೆ ಹ್ಯಾಂಗ್ ಕೂಡ ಆಗೋದಿಲ್ಲ. ಅದಾದ್ಮೇಲೆ ಇನ್ನೊಂದು ಸೆಟ್ಟಿಂಗ್ ನ ಮಾಡ್ಕೋಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಈ ಒಂದು ಸೆಟ್ಟಿಂಗ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದ್ರೆ ನಿಮ್ಮ ಫೋನ್ಲಿ ರ್ಯಾಮನ್ನ ಇನ್ಕ್ರೀಸ್ ಮಾಡೋಕ್ಕೆ ಹೆಲ್ಪ್ ಕೂಡ ಮಾಡುವಂಥದ್ದು. ಪ್ರತಿಯೊಂದು ಫೋನಲ್ಲಿ ಈಗ ಈ ಒಂದು ಸೆಟ್ಟಿಂಗ್ ಅನ್ನ ಕೂಡ ಕೊಟ್ಟಿರ್ತಾರೆ. ಸಿಂಪಲ್ ಆಗಿ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಅಡಿಷನಲ್ ಸೆಟ್ಟಿಂಗ್ಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೊಂದು ಆಪ್ಷನ್ ಕೂಡ ಕಾಣುತ್ತೆ, ಮೆಮೊರಿ ಎಕ್ಸ್ಟೆನ್ಷನ್ ಅಂತ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡೋದು ಪ್ರತಿಯೊಂದು ಫೋನಲ್ಲಿ ಟೂ ಜಿ ಬಿ ಇರುತ್ತೆ, ಫೋರ್ ಜಿ ಬಿ ಇರುತ್ತೆ, ಸಿಕ್ಸ್ ಜಿ ಬಿ ಇರುತ್ತೆ, ಏಟ್ ಜಿ ಬಿ ಇರುತ್ತೆ. ಸೊ ನಿಮ್ಮ ನಿಮ್ಮ ಫೋನ್ ಸ್ಟೋರೇಜ್ ಮೇಲೆ ಈ ಒಂದು ಮೆಮೊರಿ ಎಕ್ಸ್ಟೆನ್ಷನ್ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಸಿಂಪಲ್ ಆಗಿ ನೋಡ್ಬೋದು ಸಿಕ್ಸ್ ಜಿ ಬಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ರೀಬೋಟ್ ಅಂತ ಕಾಣುತ್ತಲ್ಲ, ನಿಮ್ಮ ಫೋನ್ ರೀಬೋಟ್ ಮಾಡಿದ್ರೆ ಅಂದ್ರೆ ನಿಮ್ಮ ಫೋನ್ ನ RAM up to six G B ತನಕ ಎಕ್ಸ್ಟೆಂಡ್ ಕೂಡ ಆಗುವಂಥದ್ದು. ಮತ್ತೆ ಇದರಿಂದ ನಿಮ್ಮ ಫೋನ್ ನ ಸ್ಪೀಡ್ ಅಪ್ ಕೂಡ ಆಗುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ನೋಡಕ್ಕೆ ಸಿಗೋದಿಲ್ಲ. ಅದಾದ್ಮೇಲೆ ಇನ್ನು ಕೂಡ ನಿಮ್ಮ ಫೋನ್ ಸ್ಟೋರೇಜ್ ಅನ್ನ ಫ್ರೀ ಮಾಡ್ಕೊಬೇಕು ಅಂದ್ರೆ ಯಾರು ಕೂಡ ಹೈ ಎಂ ಬಿ ಇರುವ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಯೂಸ್ ಮಾಡಕ್ ಹೋಗ್ಬೇಡಿ. ಲೈಟ್ ಅಪ್ಲಿಕೇಶನ್ಸ್ ಗಳನ್ನ ಯೂಸ್ ಮಾಡಿ. ಲೈಕ್ ಈಗ ನೋಡ್ಬೋದು ಪ್ಲೇ ಸ್ಟೋರ್ ಗೆ ಸರ್ಚ್ ಮಾಡಿದೆ ಅಂದ್ರೆ ಇನ್ಸ್ಟಾಗ್ರಾಮ್ ಲೈಟ್ ಆಗಿರ್ಬೋದು, ಫೇಸ್ಬುಕ್ ಲೈಟ್ ಆಗಿರ್ಬೋದು, ಈ ಒಂದು ಅಪ್ಲಿಕೇಶನ್ಗಳು ಕೇವಲ ಐದು ಎಂ ಬಿ ಒಳಗೆ ಇರುತ್ತೆ. ಇದರಿಂದ ನಿಮ್ಮ ಫೋನ್ ಸ್ಟೋರೇಜ್ ತುಂಬಾ ಸೇವ್ ಆಗುತ್ತೆ. ಅದೇ ನೀವು ದೊಡ್ಡ ಇನ್ಸ್ಟಾಗ್ರಾಮ್ ನ ಡೌನ್ಲೋಡ್ ಮಾಡ್ಕೊಳ್ತೀರಾ, ದೊಡ್ಡ ಫೇಸ್ಬುಕ್ ನ ಡೌನ್ಲೋಡ್ ಮಾಡ್ಕೊಳ್ತೀರಾ ಅಂದ್ರೆ ಇಲ್ಲಿ ನಿಮ್ಗೆ ಕ್ಯಾಚ್ ಡೇಟಾವನ್ನ ಜಾಸ್ತಿ ಸೇವ್ ಮಾಡಿ ಇಟ್ಕೊಳ್ಳುತ್ತೆ. ಇದರಿಂದ ನಿಮ್ಮ ಫೋನ್ ಸ್ಟೋರೇಜ್ ಜಾಸ್ತಿ ಕೂಡ ಖಾಲಿಯಾಗುವಂಥದ್ದು. ಇಷ್ಟು ಸ್ಟೆಪ್ಸ್ ಅನ್ನ ನಿಮ್ಮ ಫೋನ್ಲಿ ಫಾಲೋ ಮಾಡಿದ್ರು ಡೆಫಿನೆಟ್ಲಿ ನಿಮ್ಮ ಫೋನ್ಲಿ Storage Problem ನೋಡೋಕೆ ಸಿಗೋದಿಲ್ಲ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಪ್ರತಿಯೊಬ್ಬರು ಕೂಡ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಏನಕ್ಕೆ ಅಂದ್ರೆ Storage Problem ಪ್ರತಿಯೊಬ್ಬರು ಫೇಸ್ ಮಾಡ್ತಾನೆ ಇರ್ತಾರೆ, ಕ್ಲಿಯರ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಟೆಕ್ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.